ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಜಿತ್ ಜಯರಾಜ್. ಸೊ ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಬಿಗ್ ಬಾಸ್. ನಾನು ಬಿಗ್ ಬಾಸ್ ನೋಡೋದಕ್ಕೆ ಇಬ್ಬರೇ ಕಾರಣ. ಮೊದಲನೇದು ನಮ್ಮ ಸುದೀಪ್ ಸರ್, ಎರಡನೇದು ನನ್ನ ಸ್ನೇಹಿತ, ನನ್ನ ಗೆಳೆಯ ವಿನಯ್. ವಿನಯ್ ಏನಕ್ಕೆ ವಿನಯ್ ಅಂತ ಹೇಳಿದ್ರೆ, ನಾವಿಬ್ಬರು ಮುಂಚೆ ಒಂದು ರಿಯಾಲಿಟಿ ಶೋ ಅಲ್ಲಿ ವರ್ಕ್ ಮಾಡಿದ್ವಿ ಜೊತೆಗೆ, and we are a good friends. And one more thing, friends ಅನ್ನೋದಕ್ಕಿಂತ ವಿನಯ್ ಪರ್ಸ್ನಾಲಿಟಿ ಅನ್ನೋದಿದೆಯಲ್ಲ, it is ಯಾವಾಗಲೂ ಚೇಂಜೇ ಆಗಿಲ್ಲ. ನಾನು ಆ ರಿಯಾಲಿಟಿ ಶೋ ಅಲ್ಲಿ, ಆ 2 ಇಯರ್ಸ್ ಬ್ಯಾಕ್ ರಿಯಾಲಿಟಿ ಶೋ ಅಲ್ಲಿ ನಾನು ಹೇಗೆ ಮೀಟ್ ಮಾಡಿದ್ನೋ ಅದೇ ರೀತಿ ಇವತ್ತು ಬಿಗ್ ಬಾಸ್ ಮನೇಲೂ ಆಡ್ತಾ ಇದ್ದಾರೆ ವಿನಯ್. ಆ್ಯಂಡ್ ವಿನಯ್ನ ಒಂದು ರೀತಿ ಆರೋಗೆಂಟು ಇಲ್ಲಾಂದ್ರೆ ಕೋಪ ಜಾಸ್ತಿ ಅನ್ನೋದು ಸ್ವಲ್ಪ ಜನಕ್ಕೆ ಕಾಣಿಸುತ್ತೆ. ಆದರೆ one thing I like to tell you, ಆ ಥರ ಒಂದು ಸ್ವೀಟ್ ಪರ್ಸನ್ನ ನಿಜವಾಗ್ಲೂ ನಾನು ಮೀಟ್ ಮಾಡಿಲ್ಲ. He is a very genuine and very good in heart. ಏನಂತ ಹೇಳಿದ್ರೆ ಅಪ್ಫ್ರಂಟ್ ಆಗಿ ಮಾತಾಡ್ತಾರೆ ಆ್ಯಂಡ್ ಏನಿದೆಯೋ ಮುಂದ್ಗಡೆ ಮಾತಾಡ್ತಾರೆ. ಸೊ ಅದು ಪ್ರಾಬಬ್ಲಿ ರೂಡಾಗಿ ಕಾಣಿಸ್ಬೋದು, ಆದರೆ he's a very genuine guy and a great personality. So ನಾನು ವಿನಯ್ಗೆ ವೋಟ್ ಮಾಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಂದೀಪ್ ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿರುವಂತ vinay gowda ಗೆಲ್ಲಬೇಕು ಅನ್ನೋದು ನನ್ನ ಆಸೆ. ಆಸ್ ಅ ಪರ್ಸನ್ ಹೇಳಬೇಕು ಅಂತಂದ್ರೆ, is a very good human being. ಸ್ವಲ್ಪ ಕೋಪಿಷ್ಟ. ಯಾರ ಮನ್ಸು ತುಂಬಾ ಚೆನ್ನಾಗಿರುತ್ತೋ ಅವ್ರಿಗೆ ಕೋಪ ಬರೋದು, ನ್ಯಾಯಬದ್ಧವಾಗಿ ಮಾತಾಡೋರ್ಗೆನೆ. <laughs> ಡೇ ಒನ್ ಇಂದ ಅವ್ನು ಹೇಗಿದಾನೋ ಬಿಗ್ ಬಾಸ್ ಮನೇಲಿ ಇವತ್ತಿಗೂ ಹಾಗೇ ಇದ್ದಾನೆ. ಯಾರಿಗೂ ಏನು ಕೆಡಕ್ ಬಯಸಿಲ್ಲ. ಅವ್ನ ಮಾತು ಸ್ವಲ್ಪ ಹೊರಟಿರ್ಬೋದು, ಆದ್ರೆ ಮನ್ಸು ಅಷ್ಟೇ ಮೃದು. ಹತ್ರದಿಂದ ನಾನ್ ನೋಡಿದೀನಿ. ನೀವು ಎಲ್ಲ ನೋಡಿದೀರಾ ಅವ್ನ ಕ್ಯಾರೆಕ್ಟರ್ನ, ಅವ್ನು ಹೇಗಿದಾನೋ ಹಾಗೆ ಇರೋದನ್ನು ನೀವೆಲ್ಲ ಗಮನಿಸಿದ್ದೀರಾ. ಸೊ ದಯವಿಟ್ಟು ಎಲ್ಲರೂ ವೋಟ್ ಮಾಡಿ. ಆಸ್ ಅ ಫ್ರೆಂಡ್ ಅಂತೂ ಅವನು ಚಿನ್ನದಂತ ವ್ಯಕ್ತಿ, ಇದಂತೂ ನಾನು ಹೇಳ್ಬೋದು. ತುಂಬಾ ಕಷ್ಟಪಟ್ಟು ಇಂಡಸ್ಟ್ರಿಗೆ ಬಂದಿದ್ದಾನೆ, ತುಂಬಾ ಕಷ್ಟಪಟ್ಟು ಎಲ್ಲ ಪ್ರಾಜೆಕ್ಟ್ಸ್ ಮಾಡಿದ್ದಾನೆ. ಅವನಲ್ಲೊಂದು ಸಾಧನೆ ಮಾಡೋ ಒಂದು ಹುಮ್ಮಸ್ಸಿದೆ. ಅದಕ್ಕೆಲ್ಲ ನೀವು ಪ್ರೋತ್ಸಾಹ ಮಾಡಿ, ದಯವಿಟ್ಟು ಅವನ್ನ ಗೆಲ್ಸಿ ಅಂತ ಕೇಳ್ಕೊಳ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Mamata body builder. Bigg Boss season 10ನ ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಬಂದು Vinay. So Bigg Boss season 10 winner ಆಗಿ ವಿನಯ್ನ ನೋಡೋಕೆ ಇಷ್ಟಪಡ್ತೀನಿ. ನನ್ನ ಸಪೋರ್ಟ್ ವಿನಯ್ಗೆ, ನಿಮ್ಮ ಒಂದು ಓಟ್ ಕೂಡ ವಿನಯ್ಗೆನೆ ಸಿಗಬೇಕು ಅಂತ ಆಶಿಸ್ತೀನಿ. ವಿನಯ್, ನೀವು ಡೇ ಒನ್ನಿಂದ ನಿಮ್ಮ ವ್ಯಕ್ತಿತ್ವನ ಬಿಟ್ಕೊಟ್ಟಿಲ್ಲ. ಇದೇ ಥರ ಆಡಿ ವಿನ್ನರ್ ಆಗಿ ಬನ್ನಿ. ಆಲ್ the best ಮಚ್ಚಾ.
ಸೀಸನ್ ನಡೀತಾ ಇದೆ. ಸೊ ವಿನಯ್, ಸ್ಟಾರ್ಟಿಂಗ್ ಇಂದಾನು ಕೂಡ ನಿಮ್ಮ ಎಫರ್ಟ್ಸ್ನ ಖಂಡಿತವಾಗ್ಲೂ ಹಾಕ್ತಾ ಇದ್ದೀರಾ. ಸೊ ಈ ಹಾರ್ಡ್ ವರ್ಕ್ ಹಾಗೆ ಮುಂದುವರಿಲಿ ಅಂತ ನಾವು ಬಯಸ್ತೀವಿ. ಸೊ ನೀವೆಲ್ಲೂ ಕೂಡ ನಿಮ್ಮ ವ್ಯಕ್ತಿತ್ವ ಕೂಡ ನೀವು ಬಿಟ್ಕೊಟ್ಟಿಲ್ಲ. ಸೊ ಹಾಗಾಗಿ ನಾವೆಲ್ಲರೂ ಸೇರಿ 24 ಕನಕಪುರ ಸೆಂಟರಿಂದ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾವೆಲ್ಲ ಸೇರಿ ವಿಶ್ ಮಾಡ್ತಾ ಇದೀವಿ. All the best.
All the best.
Sir ಎಲ್ಲರಿಗೂ ಹಾಯ್, ನಮಸ್ಕಾರ. ನಾನು ನಿಮ್ಮ ಬುಜ್ಜಿ. ನಿಮಗೆಲ್ಲ ಗೊತ್ತಿರೋ ಥರ ನನ್ನ ಚಡ್ಡಿ ದೋಸ್ತ್ vinay gowda Bigg Boss 10ಲ್ಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ. ನಮ್ಗೆ ಅನ್ಸಿರೋ ಪ್ರಕಾರ ನಾವು ತುಂಬ ಕ್ಲೋಸ್ ಆಗಿ ನೋಡಿದೀವಲ್ಲ ಪ್ರತಿಯೊಬ್ಬರನ್ನ, ಪ್ರತಿಯೊಬ್ಬ ಕಂಟೆಸ್ಟೆಂಟ್ನಾಗಲಿ, ಸಂಗೀತನಾಗಲಿ, ಕಾರ್ತಿಕ್ನಾಗಲಿ, ವಿನಯ್ನಾಗಲಿ, ತನಿಷನಾಗಲಿ, ಸೊ ಇವರೆಲ್ಲ ನಮಗೆ ತುಂಬ ಕ್ಲೋಸ್ ಆಗಿ ಗೊತ್ತಿರೋ ಕಾರಣ ವಿನಯ್ ಅಗ್ರೆಸಿವ್ ಆಗಿ ಆಡ್ತಾನೆ ಆಡ್ತಾನೆ ಅನ್ನೋದಕ್ಕಿಂತ ವಿನಯ್ ಇರೋದೇ ಹಾಗೆ. ಇವಾಗ ಯಾವುದೇ ಒಬ್ಬ ವ್ಯಕ್ತಿನ ಆ ಥರ ಟ್ರಿಗರ್ ಮಾಡಿಕೊಂಡು ಸ್ವಲ್ಪ ಟಾಂಟ್ ಮಾಡ್ತಾನೆ ಇದ್ದಾಗ ಪ್ರತಿಯೊಬ್ಬ ಮನುಷ್ಯ ರಿಯಾಕ್ಟ್ ಆಗೋದು ಸಹಜ. ನನಗನ್ಸಿರೋ ಪ್ರಕಾರ ವಿನಯ್ ಇವತ್ತವರೆಗೂ ತನ್ನ ತನ ಅನ್ನೋದನ್ನ ಬಿಟ್ಕೊಟ್ಟಿಲ್ಲ, ಆಮೇಲೆ ಎಲ್ಲೂ ಕುಗ್ಗಿಲ್ಲ. ತುಂಬ ಕಂಟೆಸ್ಟ್, I mean ತುಂಬ ನೀಟಾಗಿ ಆಡ್ಕೊಂಡ್ ಬರ್ತಾ ಇದ್ದಾನೆ ಇವತ್ತವರೆಗೂ. ಸೊ ಅವನಿಗೆ ಒಳ್ಳೇದನ್ನ ವಿಶ್ ಮಾಡ್ತಾ ಇದ್ದೀನಿ. ಡಾರ್ಲಿಂಗ್, ಗೆದ್ಕೊಂಬಾ, ಒಂದು ಒಳ್ಳೆ ಪಾರ್ಟಿ ಮಾಡೋಣ. ಸೊ ಇನ್ನು 3 ದಿವಸ ಇದೆ ಫಿನಾಲೆಗೆ. ಎಲ್ಲರೂ ದಯವಿಟ್ಟು ವೋಟ್ ಮಾಡಿ ವಿನಯ್ಗೆ. ಮಾಮ್, ಟೈಟಲ್ ನಿಂದೆ, ಗೆದ್ಕೊಂಬಾ, ಆಲ್ the best.
ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲೆಲ್ಲಿ ನೋಡಿದ್ರು Bigg Boss, Bigg Boss, Bigg Boss. So ಅದ್ರಲ್ಲಿ ಈಗ ನನ್ನ ತುಂಬ ಕ್ಲೋಸ್ ಆದಂಥ ಕಾರ್ತಿಕ್ ಮತ್ತು ವಿನಯ್ ಅವರು ಫೈನಲ್ ಬಂದಿದ್ದಾರೆ. ನನ್ನ ತುಂಬ ಆಶಯ ವಿನಯ್ ಮತ್ತು ಕಾರ್ತಿಕ್ ಅವರು ನಮ್ಮ ಸುದೀಪ್ ಸರ್ ಎರಡು ಕೈಯಲ್ಲಿ ಇರಬೇಕು ಅಂತ. ನೀನು ಹೇಳ್ತೀಯ?
Yes, so
ದಯವಿಟ್ಟು ಸಪೋರ್ಟ್ ಮಾಡಿ ಕಾರ್ತಿಕ್ಗೆ ಮತ್ತು ವಿನಯ್ ಅವರಿಗೆ. ಫೈನಲಿಸ್ಟ್ ಆಗಿ ಇಬ್ರು ಬರಬೇಕು. ಇಬ್ಬರಲ್ಲಿ ಯಾರಿಗಿದ್ರು ಖುಷಿನೇ ನನಗೆ ಇಬ್ರಿಗೆ.
ಸೊ ಇನ್ನ 2 ಡೇಸ್ ಇದೆ ಅಷ್ಟೇ ಫಿನಾಲೆಗೆ. ಎಲ್ಲರೂ ತಪ್ಪದೆ ವೋಟ್ ಮಾಡಿ. ಇಬ್ರಲ್ಲಿ ಯಾರಿಗಿದ್ರು ಖುಷಿ ಆಗುತ್ತೆ. So yeah.
ನಮ್ಗೆ ಇಷ್ಟ ಇರೋರನ್ನ ದಯವಿಟ್ಟು ಗೆಲ್ಸ್ಕೊಡಿ ದಯವಿಟ್ಟು. Thank you so much.
Hi, ನಮಸ್ಕಾರ. ನಾನು ನಿಮ್ಮ ಯಶಸ್ವಿನಿ ದೇಶಪಾಂಡೆ. ಇತ್ತೀಚೆಗಂತೂ ಎಲ್ಲರ ಫೇವ್ರೆಟ್ ಶೋ ಅಂತ ಅಂದರೆ ಅದು Bigg Boss Season 10. ನನ್ನ ಫೇವ್ರೆಟ್ ಶೋ ಕೂಡ. ಆ್ಯಂಡ್ ಸಿಕ್ಕಾಪಟ್ಟೆ ಎಂಟರ್ಟೈನಿಂಗ್ ಆಗಿದೆ ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಬಟ್ ಅದರಲ್ಲಿ ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಅಂದರೆ ಆನೆ ಬಂತೊಂದಾನೆ ಯಾವೂರಾನೆ ಅಂತಲೇ ಫೇಮಸ್ ಆಗಿರುವಂಥ vinay gowda ಅವರಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ವಿನಯ್ ಅಣ್ಣ ನಾನು ಆಲ್ಮೋಸ್ಟ್ 7 ಟು 8 ಇಯರ್ಸಿಂದ ಪರಿಚಯ ಇದೆ. ಅವರು ಹೊರಗಡೆ ಹೇಗಿದ್ದಾರೋ ಒಳಗೂ ಹಾಗೆ ಆಟ ಆಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಆ್ಯಂಡ್ ನನ್ನ ಕಂಪ್ಲೀಟ್ ಸಪೋರ್ಟ್ ಬಂದು ವಿನಯ್ ಅಣ್ಣನಿಗೆ. ವಿನಯ್ ಅಣ್ಣ, all the very best. Bigg Boss Season 10ನ ಗೆದ್ದು ಬನ್ನಿ. ಹಾಗೆ ಪ್ಲೀಸ್ ನೀವು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಆಲ್ the very best Vinay ಅಣ್ಣ, ಲವ್ you so much.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅರುಣ್ ಹರಿಹರನ್. ಈಗ ಮನೆ ಮನೆಯಲ್ಲೂ ಮಾತಾಗಿರುವಂಥ ಸಾಕಷ್ಟು ಪ್ರಖ್ಯಾತಿಯನ್ನ ಪಡ್ಕೊಂಡಿರೋಂಥ ಕಾರ್ಯಕ್ರಮ ಅಂದ್ರೆ Bigg Boss Season 10. ಇದು ಉಳಿದೆಲ್ಲ ಸೀಸನ್ಗಳಿಗಿಂತ ಈ ಸೀಸನ್ ಏನಕ್ಕೆ ವಿಶೇಷ ಅಂತ ನನಗನ್ಸಿದ್ದು ಅಂದ್ರೆ, ಅದರದೇ ಆದಂಥ ಒಂದು ವಿಭಿನ್ನ ಶೈಲಿ ಇರ್ಬೋದು ಹಾಗೂ ಸಾಕಷ್ಟು ವಿಶೇಷವಾದಂಥ ಸ್ಪರ್ಧಿಗಳು ಈ ಸೀಸನ್ ಅಲ್ಲಿ ನಾವು ನೋಡಿದ್ವಿ. ಫಿನಾಲೆಗೆ ಬಂದಿರುವಂಥ ಎಲ್ಲ ಸ್ಪರ್ಧಿಗಳು ತಮ್ಮ ಆಟನ ಅದ್ಭುತವಾಗಿ ಆಡಿದ್ದಾರೆ. ಆದರೆ ಗೆಲುವು ಅನ್ನೋದು ಒಬ್ಬರು ಮಾತ್ರ ಸೇರುವಂಥದ್ದು. ಆ ಪಟ್ಟಕ್ಕೆ ಅರ್ಹತೆ ಇರುವಂಥವ್ರು ನನ್ನ ಪ್ರಕಾರ ಹೇಳಬೇಕು ಅಂತಂದ್ರೆ, that is my most favourite, more dashing and daring.
Hi, hello, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸನ್ನಿ ತುಮಕೂರು, ಚಲನಚಿತ್ರ ಹಾಗೂ ಕಿರುತೆರೆ ನಟ.
ಎಲ್ಲದಕ್ಕಿಂತ ಹೆಚ್ಚಾಗಿ ಹರ ಹರ ಮಹಾದೇವ ಧಾರಾವಾಹಿಯ ಪ್ರೇತ ಮಾತಾಡ್ತಾ ಇದ್ದೀನಿ. ಎಲ್ರಿಗೂ ಗೊತ್ತು, Bigg Boss season 10 Bigg Boss ಇನ್ನೇನು ಫೈನಲ್ ಹಂತಕ್ಕೆ ಸಮೀಪ್ತಾ ಇದೆ. ಸೊ ಎಲ್ಲರೂ ಮಾತಾಡ್ತಿದ್ದಾರೆ, ಎಲ್ಲರೂ ಹೇಳ್ತಿದ್ದಾರೆ. ಸೊ ನಾನು ಈ ಒಂದು ಇದ್ರಲ್ಲಿ ಮಾತಾಡಿಲ್ಲ ಅಂದ್ರೆ ತಪ್ಪಾಗುತ್ತೆ. ಸೊ ಅದಕ್ಕೋಸ್ಕರ ನಡೆದ ಒಂದೆರಡು ಘಟನೆ ಹೇಳ್ಬೇಕು ಅಂತ ನನ್ಗೆ ಅನಿಸ್ತಿದೆ. ಹರ ಹರ ಮಹಾದೇವ ಅನ್ನೋ ಒಂದು ನನಗೆ ಧಾರಾವಾಹಿ ಸಿಕ್ಕಿದಾಗ ಮುಂಬೈಗೆ ಬರಬೇಕು ಶೂಟಿಂಗಿಗೆ ಅಂತ ಹೇಳಿದ್ರು. ನನ್ಗೆ ಯಾರೂ ಗೊತ್ತಿಲ್ಲ ಅಲ್ಲಿ. ಏನ್ ಮಾಡಿದೆ, ಹೋದೆ. ಹೋಗಿ ನಾನು ಫಸ್ಟ್ ಮಾತಾಡಿದ್ದೆ ವಿನಯ್ ಅಣ್ಣನ. ಹಾಯ್ ಅಣ್ಣ ಅಂದೆ, ಅವರು ಹಾಯ್ ಅಂದ್ರು. ಸೊ ಹಾಗಾಗಿ ಅದಾಗಿ 2-3 ದಿನ ಹಾಯ್ ಬಾಯಲ್ಲೇ ಇದ್ದು, ಮೂರನೇ ದಿನ ಅವರೇ ಕೇಳಿದ್ರು ನನಗೆ. ಇನ್ನು ಮೂರನೇ ದಿನಕ್ಕೆ ಕಾರಲ್ಲಿ ಹೋಗ್ಬೇಕಾದ್ರೆ ಎಲ್ಲಿದೆಯಾ ಸನ್ನಿ ಅಣ್ಣ, 13ನೇ ಫ್ಲೋರಲ್ಲಿ ಕೊಟ್ಬಿಟ್ಟಿದಾರೆ ಅಣ್ಣ ರೂಮ್ನ. ಯಾಕಂದ್ರೆ ಆ ವಿನಯ್ ಅಣ್ಣಂಗೆ ಇದ್ದಿದ್ದು ಫಸ್ಟ್ ಫ್ಲೋರಲ್ಲಿ, ನನಗೆ 13ನೇ ಫ್ಲೋರಲ್ಲಿ ಅಪಾರ್ಟ್ಮೆಂಟ್ ಕೊಟ್ಟಿದ್ರು. ತುಂಬಾ ಭಯ ಆಗ್ತಾ ಇದೆ ಅಣ್ಣ, ನೈಟ್ ಟೈಮು ಹಂಗೆ ಹಂಗೆ.